ಹಾಯ್ ಹಲೋ ವೀಕ್ಷಕರೇ, ಈ ಐದನೇ ತಾರೀಕಿನಿಂದ ಬಸ್ಸಿನ ದರ ಹದಿನೈದು ಪರ್ಸೆಂಟ್ ಏರಿಕೆಯಾಗಿದೆ. ಇದ್ರ ಬಗ್ಗೆ ಸ ಜನಸಾಮಾನ್ಯರು ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ವರ್ಷಕ್ಕೆ ಬಿಗ್ ಶಾಕ್ ಕೊಟ್ಟಿದೆಯಲ್ಲ ಸರ್, ಹದಿನೈದು ಪರ್ಸೆಂಟ್ ದರ ಏರಿಕೆ ಮಾಡಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ರಾಜ್ಯ ಸರ್ಕಾರ ಹೊಸ ವರ್ಷಕ್ಕೆ ಅಂತಲ್ಲ, ಸರ್ಕಾರ ಬಂದಾಗಿನಿಂದ ಶಾಖೆ ಜನಗಳಿಗೆ ಆಯ್ತಾ. ಹಾಂ, ಎಲ್ಲೋ ಕಿತ್ತು ಎಲ್ಲೋ ಕೊಡೋದಲ್ಲ. ಬಿಟ್ಟಿ ಭಾಗ್ಯಗಳು ಏನಕ್ಕೆ ಬೇಕಾಗಿತ್ತು? ದುಡಿಯೋ ಕೈಗಳಿಗೆ ಕೆಲಸ ಕೊಟ್ಟರೆ ಸಾಕು. ಬಿಟ್ಟಿ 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 ಅಂತ ಜನಗಳನ್ನೆಲ್ಲ ಸೋಮಾರಿಗಳು ಮಾಡ್ತಾಯಿದ್ದಾರೆ. ಹಳ್ಳಿಗಳಲ್ಲಿ ಊರುಗಳಿರಲ್ಲ, ಬಿಟ್ಟಿ ಫ್ರೀ ಬರ್ತು ಫ್ರೀ ಬಸ್ಸು ಅಂತೇಳಿ ತಿರುಗಾಡೋಕ್ಕೆ ಶುರು ಮಾಡ್ತಾರೆ. ಈಗ ನೋಡಿ, ಒಂದೊಂದು ಬಸ್ಸಲ್ಲೂ ಸೆವೆಂಟಿ ಪರ್ಸೆಂಟ್ ಜನ ಬರೀ ಹೆಂಗಸರೇ ಇರ್ತಾರೆ ಹೊರತು ತರ್ಟಿ ಪರ್ಸೆಂಟ್ ಮಾತ್ರ ಗಂಡಸರಿರೋದು. ಮೊದಲೆಲ್ಲ ಎಲ್ಲಿತ್ತು? ದುಡಿಯೋ ಕೈಗಳಿಗೆ ಕೆಲಸ ಬೇಕೇ ವಿನಃ ಬಿಟ್ಟು ಗ್ಯಾರಂಟಿ ಬ್ಯಾಗ್ಗಳು ಏನು ಬೇಕಾಗಿರಲಿಲ್ಲ.
ಗ್ಯಾರಂಟಿಗಳು
ಇದೆಲ್ಲ ಅವೈಜ್ಞಾನಿಕ. ಎಲ್ಲಿ ಹಿಂಗಾಗಿ ದಿವಾಳಿ ದಿವಾಳಿ ಅಂತ ಸಾಗಿದೆ ರಾಜ್ಯ ಸರ್ಕಾರ, ರಾಜ್ಯ ರಾಜ್ಯ ಸರ್ಕಾರ ಎರಡು ಅಷ್ಟೆ.
ಅಂದ್ರೆ ಓಟ್ಗೋಸ್ಕರ ಇವೆಲ್ಲ ಮಾಡ್ತಾ ಇದ್ದಾರಂತ.
ಖಂಡಿತ ಖಂಡಿತ ಓಟ್ಗೋಸ್ಕರನೇ ಮಾಡಿರೋದು ಇದು. ಮೊದಲಿಂದೆಲ್ಲ ಇರಲಿಲ್ಲ ಅಲ್ವಾ? ಈಗ ಬ ಆಮಿಷಗಳು ತೋರಿಸಿ ಜನಗಳ ಹತ್ರ ಓಟ್ ತಗೊಂಡು ತಾವು ಗೆದ್ದು ಸೀಟ್ ಬರ ಬರ್ತದಕ್ಕೆ ರಾಜ್ಯ ಸರ್ಕಾರ ಸರ್ಕಾರ ರಚನೆ ಮಾಡುತ್ತನ್ನೋ ಗ್ಯಾರಂಟಿ ಇರಲಿಲ್ಲ. ಹಂಗಾಗಿ ಬಿಟ್ಟಿಗಳ ಘೋಷಣೆ ಮಾಡಿದ್ರು. ಜನಗಳಿಗೆ ತಿಳುವಳಿಕೆ ಇರಲಿಲ್ಲ, ಜನಗಳಿಗೆ ಕೊಟ್ಟರು. ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಜನಗಳು.
ನಿಮ್ಮ ಮನೆಯಲ್ಲೆಲ್ಲ ಹೆಂಗಸ್ರಿಗೆ ಯಾರಿಗೂ ಬರ್ತಾ ಇಲ್ವಾ ಅಮೌಂಟು?
ಬರ್ತಾ ಕೆಲಸ ಕಾರ್ಯಗಳಿದ್ರೆ ಬರ್ತಾರೆ, ಇಲ್ಲ ಅನ್ವೇಷ ಅನವಶ್ಯಕವಾಗಿ ಯಾಕೆ ಬರಬೇಕು? ಬಿಟ್ಟಿ ಅಂತಂತ ಫ್ರೀಯಾಗಿ ಓಡಾಡ್ತಿರ್ತಾರೆ. ಸಣ್ಣ ಪುಟ್ಟ ಕೆಲಸಗಳಿಗೂ ಬಸ್ಗಳನ್ನ ಯೂಸ್ ಮಾಡ್ಕೋತಾರೆ.
ಐದು ವರ್ಷ ಪೂರೈಸಿದ ಮೇಲೆ ನೆಕ್ಸ್ಟ್ Congress ಸರ್ಕಾರ ಬರುತ್ತೆ ಅಂತೀರಾ?
ಹಿಂದೆ ಈ ಥರ ಜನ ಬಿಟ್ಟಿ ಭಾಗ್ಯಗಳನ್ನ ಆಮಿಷ ತೋರಿಸಿ ತಗೊಂಡಿರೋದು ಇವಾಗಲೂ ಇವಾಗಲೂ ಬರ್ತಿರಲಿಲ್ಲ. ಆಮಿಷಗಳು ಒಡ್ಡಿದ್ರಿಂದನೇ ಈ ಸಾರಿನೂ ಬಂದಿರೋದು. ಜನಗಳು ಆಲ್ರೆಡಿ ಆಗಲೇ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಜನ ಬದಲಾಗ್ಬೇಕಲ್ವಾ ಮೊದಲು?
ಖಂಡಿತ ಬದಲಾಗಬೇಕು ಜನ, ಜನದಿಂದನೇ ಎಲ್ಲ. ಜನಗಳಿಗೆ ಗೊತ್ತಾಗಿರಲಿಲ್ಲ, ಈಗ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಈಗ ಗೊತ್ತಾಯ್ತಾ?
ಬರೀ ಬಿಟ್ಟಿ ಭಾಗ್ಯಗಳು ಮಾತ್ರ ಘೋಷಣೆ ಆಗಿದೆ ಹೊರತು ಬೇರೆ ಥರದ ಅಭಿವೃದ್ಧಿ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ.
ಅಲ್ಲ, ಈಗ ಗೊತ್ತಾಯ್ತಾ ನಿಮಗೆಲ್ಲ?
ಖಂಡಿತ ಆಗಿದೆ, ಗೊತ್ತಾಗಿದೆ ಈಗಲೇ.
ನೆಕ್ಸ್ಟ್ ವೋಟ್ ಹಾಕಲ್ವಾ?
ಖಂಡಿತ ಇಲ್ಲ.
ಎಷ್ಟು ಜಾಸ್ತಿ ಆಗುತ್ತೆ ಸರ್ ಟಿಕೆಟ್ ಈಗ ಸಾರಿ ನಿಮ್ಮ ಊರಿಗೆ?
ಹದಿನೈದು ಪರ್ಸೆಂಟ್ ಅಂದರೆ ನೂರಕ್ಕೆ ಹದಿನೈದು ರೂಪಾಯಿ ಜಾಸ್ತಿ ಆಯಿತು.
ನೂರು ರೂಪಾಯಿ ಇತ್ತ ಈಗ?
ನಾನು ಇಲ್ಲ ಇಲ್ಲ ಇನ್ನು ನೂರ ಎಂಬತ್ತೈದು ಇತ್ತು, ಮೂವತ್ತು ರೂಪಾಯಿ ಜಾಸ್ತಿ ಆಗುತ್ತೆ, ಮೂವತ್ತು ರೂಪಾಯಿ ಜಾಸ್ತಿ ಆಗುತ್ತೆ.
ನೂರ ಎಂಬತ್ತೈದು ಅಂದರೆ ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಇನ್ನೂರ ಹತ್ತು, ಇನ್ನೂರ ಹದಿನೈದು ರೂಪಾಯಿ ಆಗುತ್ತೆ.
ಏನು ಇಲ್ಲಿ ಈ ಈ ಸ್ಟೇಟಲ್ಲಿ ಮಾತ್ರ ಇಷ್ಟಿರೋದು. ನೆರೆಹೊರೆ ರಾಜ್ಯಗಳಲ್ಲಿ ಎಲ್ಲೂ ಈ ಥರ ಈಗ ಬಸ್ ತೆರಿಗೆ ಆಗಲಿ, ರಜ ರಸ್ತೆ ಸಾರಿಗೆ ತೆರಿಗೆಗಳಾಗಲಿ, ಬಸ್ ಚಾರ್ಜ್ಗಳಾಗಲಿ ನೆರೆಹೊರೆ ರಾಜ್ಯ ಕಂಪೇರ್ ಮಾಡ್ಕೊಂಡ್ರೆ karnataka ದಲ್ಲಿ ಜಾಸ್ತಿ ಇರೋದು ಬಸ್ ಚಾರ್ಜು.
ಏನು Bus charge
ಖಂಡಿತ. ತಮಿಳ್ನಾಡಲ್ಲಿ ಹೋಟೆಲ್ ಟ್ಯಾಲಿ ಮಾಡಿ ನೋಡಿ, ತಮಿಳ್ನಾಡೆಲ್ಲ ಕರ್ನಾ ಕೇರಳನ ಆಂಧ್ರದಲ್ಲ ಎಲ್ಲಕ್ಕಿಂತ ಬಸ್ ಫೇರ್ ಜಾಸ್ತಿ ಇರೋದೇ karnataka ದಲ್ಲಿ.
ಉದ್ದೇ ಕಾರಣ?
ಗೊತ್ತಿಲ್ಲ, ಅವೈಜ್ಞಾನಿಕ.